ತುಂಬಾನೇ ಖುಷಿ ಆಗ್ತಿದೆ ಮೇಡಮ್. ಅಂದ್ರೆ ನಂಗಿದೆಲ್ಲ ನನ್ನ ವಾಯ್ಸ್ ಅಷ್ಟು ಜೋರಿಲ್ಲ. ಇಷ್ಟು ಜನ ನಾನು ಯಾವತ್ತೂ ನೋಡಿರ್ಲಿಲ್ಲ. ಇವ್ರಿಗಾದ್ರೆ ಸ್ವಲ್ಪ ಪರಿಚಯ ಇರುತ್ತೆ. ನಾನು ತುಂಬಾ ಭಾವುಕಳಾದೆ, ತುಂಬಾ ಓವರ್ವೆಲ್ಮಿಂಗ್ ಅನ್ನಿಸ್ತು. ಇಷ್ಟು ಪ್ರೀತಿ, ಇಷ್ಟು ಆಶೀರ್ವಾದ, ತುಂಬಾ ಖುಷಿ ಆಯ್ತು.
ಸರ್, ಮೈಸೂರಿನಲ್ಲಿ ಸೆಟ್ಲ್ ಆಗುವಂಥದ್ದು, ಮೈಸೂರಿನಲ್ಲಿ ಬರುವಂಥದ್ದು.
ನನ್ಗೇನಿಲ್ಲ ಸರ್, ಮೈಸೂರಿಗೆ ಬರ್ತಾನೆ ಇರ್ತೀನಿ. ಕೆಲಸ ಎಲ್ಲೆಲ್ಲಿರುತ್ತೆ ಅಲ್ಲಿ.
ಮೈಸೂರಲ್ಲಿ ಮನೆ ಮಾಡಿ, ಇಲ್ಲೇ ಶಿವಣ್ಣನು ಇಲ್ಲೇ ಮನೆ ಮಾಡಿದ್ದಾರೆ. ಆ ರೀತಿಯಾಗಿ ಮೈಸೂರಿನಲ್ಲೇ.
ಅಲ್ಲ, ಇವಾಗೇನು ಒನ್ ಅವರ್ ಇದೆ ಶೂಟಿಂಗ್ ಎಲ್ಲ. ಕೆಲಸ ಇಲ್ಲ ಅಂದಾಗ ಆಲ್ಮೋಸ್ಟ್ ಇಲ್ಲೇ ಇರ್ತೀವಿ, ಎರಡು ಕಡೆ ಇರ್ತೀವಿ. ಸೊ ಡೆಫಿನೆಟ್ಲಿ ಸರ್, ಮೈಸೂರು ಯಾವಾಗ್ಲೂ ಅದೊಂದು, ನಾನು ಅಂತಲ್ಲ, I think mostly ಮೈಸೂರಲ್ಲಿ ಬೆಳೆದಿರೋರು ಎಲ್ರಿಗೂ ಅಥವಾ ಹೊರಗಡೆಯಿಂದ ಬಂದು ಮೈಸೂರಿಗೆ ಕನೆಕ್ಟ್ ಆಗಿರೋರು ಎಲ್ರಿಗೂ ಅದೊಂದು ಎಮೋಷನ್ ಯಾವಾಗಲೂ ಅದು ಇದೇ ಇರುತ್ತೆ, ಕ್ಯಾರಿ ಆಗ್ತಾನೆ ಇರುತ್ತೆ.
ನಿರೀಕ್ಷೆಯಂತೆ ಆಗಿದೆ.
Yes sir, yes sir, yes sir. ತುಂಬಾ ಚೆನ್ನಾಗಾಗಿದೆ ಎಲ್ಲ, ಇಡೀ ಕುಟುಂಬ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ.
ನಿಮ್ಮನ್ನ ಬರಮಾಡ್ಕೊಳಕ್ಕೆ ಅಳಿಯವ್ರ ಮನೆ ತುಂಬಾ ನಿನ್ನೆ ಮಾತಾಡ್ತಾ ತುಂಬಾ ಖುಷಿ ವ್ಯಕ್ತಪಡಿಸ್ತಾ ಇದ್ರು. ನೀವು ಬರಬೇಕಾಗಿ ಆ ಕುಟುಂಬದ ಬಗ್ಗೆ ಮಾತಾಡೋದು.
ಅವ್ರ ಕುಟುಂಬ ನನ್ನ ಕುಟುಂಬ ಇದ್ದಂಗೆ ಒಂದ್ ವರ್ಷದಿಂದ ಇದೀವಿ ಸರ್. ನನ್ನ ಮನೆಗೆ ಹೋಗೋ ತರ ಫೀಲಿಂಗ್ ಇದೆ. ತುಂಬಾ ಖುಷಿಯಿಂದ ನಾನು ಹೋಗೋಕೆ ಕಾಯ್ತಾ ಇದ್ದೀನಿ ಇವಾಗ.
ನಮ್ಮ ಕುಟುಂಬ ಅವ್ರ ಕುಟುಂಬ, ಅವ್ರ ಕುಟುಂಬ ನಮ್ಮ ಕುಟುಂಬ, ಎಲ್ಲ ನಮ್ಮ ಕುಟುಂಬ, ಎಲ್ಲ ಒಂದೇ ಕುಟುಂಬ.